ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತು ಡಿಸೆಂಬರ್ ತಿಂಗಳ 31ನೇ ದಿವಸ, ಅಂದರೆ ಕ್ರಿಶ್ಚಿಯನ್ ಕ್ಯಾಲೆಂಡರ್ ಪ್ರಕಾರ ಈ ವರ್ಷದ ಕೊನೆಯ ದಿನ. ನಾಳೆ ಜನವರಿ 1 ಆರಂಭ ಆಗ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ಇಡೀ ಜಾಗತಿಕ ಮಟ್ಟದಲ್ಲಿ ಜಗತ್ತಿನಾದ್ಯಂತ ಭಾರತವನ್ನು ಒಳಗೊಂಡಂತೆ ಕೋಟ್ಯಂತರ ಜನ ಈ ಒಂದು ಹೊಸ ವರ್ಷದ ಆಚರಣೆಗೆ, ಸಂಭ್ರಮಾಚರಣೆಗೆ ಈಗಾಗಲೇ ಸಿದ್ಧತೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನನ್ನ ಭಾರತದ ಕೋಟ್ಯಂತರ ಜನರು ಕೂಡ ಈ ಒಂದು ಆಚರಣೆಗೆ ಸಿದ್ಧತೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಆದರೆ ನಾನು ನಮ್ಮ ಹಿಂದೂ ಸಮುದಾಯದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಾಗರಿಕ ವ್ಯವಸ್ಥೆಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಮಗೆ ನಿಜಕ್ಕೂ ಕೂಡ ಹೊಸ ವರ್ಷ ಇರ್ತಕ್ಕಂಥದ್ದು ಈ ದಿನ ಅಲ್ಲ. ಹಿಂದೂ ಸಂವತ್ಸರದ ಪ್ರಕಾರ ಯುಗಾದಿ ಹಬ್ಬದ ದಿನದಿಂದ ನಮಗೆ ಹೊಸ ವರ್ಷ ಆರಂಭ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅಂದಿನಿಂದ ಹೊಸ ವರ್ಷವನ್ನು ಆರಂಭಿಸ್ತೀವಿ. ಅವತ್ತಿನಿಂದ ನಮಗೆ ಹೊಸ ವರ್ಷ. ಹಾಗಾಗಿ ಇವತ್ತೇನು ಪಾಶ್ಚಿಮಾತ್ಯ ಶೈಲಿಗೆ ಇವರ ಒಂದು ಕ್ರಿಶ್ಚಿಯನ್ ಮಿಷನರಿಯ ಒಂದು ತಂತ್ರಗಾರಿಕೆಯೇ ಎಷ್ಟು, ಇಡೀ ಜಗತ್ತನ್ನು ಹೇಗಾದರೂ ಮಾಡಿ ಕ್ರಿಶ್ಚಿಯನ್ನೀಕರಣಗೊಳಿಸಬೇಕು ಅನ್ನೋ ಒಂದು ಹುನ್ನಾರ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಇವರಿಗೆ ಸಂಬಂಧಪಟ್ಟಂಥ ಸಂಸ್ಥೆಗಳು ಈ ಒಂದು ವಿಚಾರದಲ್ಲಿ ಇಡೀ ಜಗತ್ತನ್ನು ಮತಾಂತರ ಮಾಡಿ ಕ್ರಿಶ್ಚಿಯನ್ನೀಕರಣಗೊಳಿಸೋದಕ್ಕೆ ಹೊರಟಿರ್ತಕ್ಕಂಥದ್ದು. ಇದರ ಪ್ರಭಾವದಿಂದಾಗಿ ನಮ್ಮ ಭಾರತದಲ್ಲೂ ಕೂಡ ಈಗಾಗಲೇ ಕ್ರಿಶ್ಚಿಯನ್ ಮಿಷನರಿಗಳು ಹಾಗೆ ಕ್ರಿಶ್ಚಿಯನ್ ಶಾಲೆಗಳು ಕೂಡ ಈ ದೇಶದಲ್ಲಿ ತಲೆ ಎತ್ತಿರ್ತಕ್ಕಂಥದ್ದು. ಇಂಗ್ಲೀಷ್ ಮಾದರಿಯ ಶಿಕ್ಷಣವನ್ನು ಕೊಡುವ ನೆಪದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ವ್ಯವಸ್ಥೆಯನ್ನು ತಮ್ಮ ಒಂದು ಕಪಿಮುಷ್ಟಿಗೆ ತೆಗೆದುಕೊಳ್ಳೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇದೊಂದು ಕುತಂತ್ರ. ನಾನು ಹಿಂದೆ ಕೂಡ ಮಾತನಾಡಿದ್ದೀನಿ, ಬ್ರಿಟಿಷರು ಅಷ್ಟೇ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ, ಆದರೆ ಬ್ರಿಟಿಷರ ಆತ್ಮ ಇಲ್ಲೇ ಇದೆ. ಆ ಆತ್ಮ ಯಾವುದೂ ಅಲ್ಲ, ಬೈಬಲ್. ಆ ಬೈಬಲ್ಲು ಏನಿದೆ ಇವತ್ತು ಇಡೀ ಭಾರತವನ್ನು ಹೇಗಾದರೂ ಮಾಡಿ ಕ್ರಿಶ್ಚಿಯನ್ನೀಕರಣಗೊಳಿಸಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು, ಷಡ್ಯಂತ್ರವನ್ನು ನಡೆಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನನ್ನ ಭಾರತದಲ್ಲೇ ನಮ್ಮ ಹಿಂದೂ ಸಮುದಾಯದ ವ್ಯಾಪ್ತಿಗೆ ಬರ್ತಕ್ಕಂಥ ಲಕ್ಷಾಂತರ ಜನ ಈಗಾಗಲೇ ಮತಾಂತರವನ್ನು ಹೊಂದಿರತಕ್ಕಂಥದ್ದು.
ಸಾಕಷ್ಟು ಕಾರಣಗಳನ್ನು ಕೂಡ ಕೊಡ್ಬೋದು. ಬಡತನ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಇಂಥವರನ್ನೇ ಇವರು ಟಾರ್ಗೆಟ್ ಮಾಡಿಕೊಂಡು ಆಮಿಷ ಒಡ್ಡಿ ಅವರ ಒಂದು ವ್ಯವಸ್ಥೆಯ ಎಡೆಗೆ ಜನರನ್ನು ಸೆಳೀತಕ್ಕಂಥ ಕೆಲಸಕ್ಕೆ ಇವರು ಮುಂದಾಗಿರ್ತಕ್ಕಂಥದ್ದು. ಇದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ವಿದೇಶದಿಂದ ಸಾಕಷ್ಟು NGOಗಳು ಕೂಡ ಇವರಿಗೆ ಸಹಾಯವನ್ನು ಮಾಡುತ್ತೆ. ಆ ಒಂದು ಹಣದ ಒಂದು ಅಮಲಿನಿಂದ ಇವರು ಇವತ್ತು ಭಾರತವನ್ನು ಹೇಗಾದರೂ ಮಾಡಿ ಕ್ರಿಶ್ಚಿಯನ್ನಕರಣವನ್ನು ಗೊಳಿಸಬೇಕು ಅಂತಕ್ಕಂಥ ಒಂದು ಯತ್ನದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾನು ಹಿಂದೂ ಸಮಾಜಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ದಯವಿಟ್ಟು ಯಾರು ಕೂಡ ಇವತ್ತು ಡಿಸೆಂಬರ್ 31ನೇ ತಾರೀಕೇನಿದೆ ಯಾರು ಕೂಡ ಹೊಸ ವರ್ಷದ ಆಚರಣೆಗೆ ಮುಂದಾಗಬೇಡಿ. ನಮಗೆ ಹೊಸ ವರ್ಷ ಇರ್ತಕ್ಕಂಥದ್ದು ಹಿಂದೂಗಳಿಗೆ ಯುಗಾದಿ ಹಬ್ಬದ ನಂತರ, ಯುಗಾದಿ ದಿವಸ ನಮಗೆ ಹೊಸ ವರ್ಷ, ನೂತನ ವರ್ಷ ಆರಂಭ ಆಗುತ್ತೆ. ಹಾಗಾಗಿ ಈ ಪಾಶ್ಚಿಮಾತ್ಯ ಶೈಲಿಯನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಕ್ರಿಶ್ಚಿಯನ್ ಶೈಲಿಯನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಈ ಒಂದು ಕೆಟ್ಟ ಸಂಪ್ರದಾಯದಿಂದ ಹೊರಗೆ ಬಂದರೆ ನಮ್ಮ ದೇಶದ ಅಸ್ಮಿತೆ, ನಮ್ಮ ದೇಶದ ಸಂಪ್ರದಾಯ, ನಮ್ಮ ದೇಶದ ಸಂಸ್ಕಾರ, ಸಂಸ್ಕೃತಿ ಇಲ್ಲಿ ಉಳ್ಕೊಳ್ಳುತ್ತೆ. ಹೇಗಾದರೂ ಮಾಡಿ ಭಾರತವನ್ನು ಹೊಸಕೆ ಹಾಕಬೇಕು ಅಂತಕ್ಕಂಥ ಒಂದು ದುಷ್ಟ ಯೋಚನೆಯನ್ನು ಹೊಂದಿರತಕ್ಕಂಥ ಶಕ್ತಿಗಳು ವಿದೇಶದಲ್ಲಿ ಕೂತ್ಕೊಂಡು ಕೆಲಸವನ್ನು ಮಾಡ್ತೇವೆ. ಆ ಒಂದು ಹಿನ್ನೆಲೆಯಲ್ಲಿ ನಾನು ಈ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಜಾತಿ ವಿಷಯವನ್ನು ನೀವು ಬದಿಗಿಟ್ಟು, ಬ್ರಾಹ್ಮಣ, ಲಿಂಗಾಯತ, ಗೌಡ, ದಲಿತ ಈ ರೀತಿ ವಿಚಾರವನ್ನು, ಈ ಒಂದು ಭೇದ ಭಾವವನ್ನು ಬದಿಗಿಟ್ಟು ನಾವೆಲ್ಲರೂ ಕೂಡ ಹಿಂದೂಗಳೇ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಂಡು ಸಾಕಷ್ಟು ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಏಳಿಗೆಗೆ, ನಮ್ಮ ಒಂದು ಹಿಂದೂ ಸಮಾಜದ ಏಳಿಗೆಗೆ ನಾವು ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸಹ ಒಂದು ಹೆಜ್ಜೆಯನ್ನು ಹಾಕೋಣ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಒಂದು ಈ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ವಿಡಿಯೋ ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮೊಂದಿಗೆ ನಾನು ಹಾಜರಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.